ಈ ಎಳೆಯೋ ರಭಸದಲ್ಲಿ ಎಲ್ಲೋ ಆ ಟ್ರಿಗರ್ ಒತ್ತು ಹೋಗುತ್ತೆ. ಆ ಅಣ್ಣನಿಗೆ ಒಂದು ಕಲ್ಲು ತಾಗಿ ಅವನು ಸ್ಥಳದಲ್ಲೇ ಪ್ರಾಣ ಬಿಡ್ತಾನೆ. ಅಂತೂ FIR ಆಗ್ತದೆ. FIR ಆಕಸ್ಮಿಕ ಸಾವು ಅಂತ ಆಗಲ್ಲ, ಮರ್ಡರ್ ಅಂತಲೇ ಆಗುತ್ತೆ. ಸೀದಾ ಈ ರೈತನ ಮನೆಯ ಹತ್ರ ಪೊಲೀಸರು ಎಂಟ್ರಿ ಆಗುತ್ತೆ. ಮನುಷ್ಯ ಸತ್ತ ಮೇಲೆ ನರಕಕ್ಕೆ ಹೋಗ್ತಾನಂತೆ ಕೇಳಿದ್ದೆ, ನಾನು ನರಕ ದರ್ಶನ ಮಾಡ್ಕೊಂಡು ಬಂದೆ ಅಂತ ಹೇಳ್ತಾರೆ. ನಮಸ್ಕಾರ, Ainkai Vision ನಿಗೆ ಸ್ವಾಗತ. ನಾನು ramanandaainkai. ಸತ್ಯವಂತರಿಗೆ, ಪ್ರಾಮಾಣಿಕರಿಗೆ ಇಂದಿನ ದಿನಗಳಲ್ಲಿ ಬೆಲೆ ಇದೆಯಾ? ಒಳ್ಳೆಯವರು ಈ ಕಾಲದಲ್ಲಿ ನೆಮ್ಮದಿಯಿಂದ ಬದುಕು ಮಾಡಲು ಸಾಧ್ಯವಾ ಎಂಬ ಪ್ರಶ್ನೆ ಜನಸಾಮಾನ್ಯರಲ್ಲಿ ಸದಾ ಏಳುತ್ತಲೇ ಇರ್ತದೆ. ಇದಕ್ಕೆ ಕಾರಣ ಇಂದಿನ ವ್ಯವಸ್ಥೆ, ಇಂದಿನ ರಾಜಕಾರಣ, ಇಂದಿನ ಕಾನೂನುಗಳು ಮತ್ತು ಜನರ ಸ್ವಾರ್ಥ ಮತ್ತು ನಿರ್ಲಿಪ್ತ ಮನೋಭಾವ. ಮುಖ್ಯವಾಗಿ ಈ ದೇಶದ ರೈತರ ನಡುವೆ ಏಳುತ್ತಿರುವಂತಹ ಪ್ರಶ್ನೆ ಇದು. ರೈತರಿಗೆ ಏನು ರಕ್ಷಣೆ ಇದೆ? ಈ ರೈತರನ್ನು ಕೇಳೋರು ಯಾರು? ಭಾಷಣ ಮಾಡಬೇಕಾದ್ರೆ ಇದು ಕೃಷಿ ಪ್ರಧಾನ ರಾಷ್ಟ್ರ, ರೈತರೇ ದೇಶದ ಬೆನ್ನೆಲುಬು, ಇಂಥಾದವುಗಳನ್ನೆಲ್ಲ ಪುಂಖಾನುಪುಂಖವಾಗಿ ಹೇಳ್ತಾನೆ ಇರ್ತಾರೆ. ಆದರೆ ವಾಸ್ತವದಲ್ಲಿ ನೋಡಿದಾಗ ರೈತರ ಕಷ್ಟ ಸುಖಕ್ಕೆ ಭಾಗಿಯಾಗುವವರೇ ಇಲ್ಲ. ಚಿಕ್ಕ ಉದಾಹರಣೆಗೆ ನೋಡಿ, ಕಾಡು ಪ್ರಾಣಿಗಳ ಹಾವಳಿ. ಇವತ್ತು ಹತ್ತಾರು ರೀತಿಯ ಪ್ರಾಣಿಗಳು ರೈತನ ಹೊಲಕ್ಕೆ ನುಗ್ಗಿ ಅವರ ತರಕಾರಿಗಳನ್ನು, ಹಣ್ಣು ಹಂಪಲುಗಳನ್ನು, ಬೆಳೆಗಳನ್ನು ನಾಶ ಮಾಡ್ತಾನೇ ಇವೆ. ರೈತರಿಗೆ ಏನೂ ಮಾಡಲಿಕ್ಕಾಗ್ತಾ ಇಲ್ಲ. ಒಂದೊಮ್ಮೆ ರೈತರು ಆ ಪ್ರಾಣಿಗಳನ್ನು ಮುಟ್ಟಿದರೆ ಅಥವಾ ಕೊಂದು ಹಾಕಿದರೆ ಕಾನೂನಿಗೆ ಒಳಗಳ ಆಗಬೇಕಾಗ್ತದೆ. ಫಾರೆಸ್ಟ್ ಇಲಾಖೆಯವರು ಬಂದೇ ಬರ್ತಾರೆ, ಯಾಕಂದರೆ ಅದು ಕಾನೂನಿದೆ. ಹೀಗೆ ಈ ರೈತರ ಸಂಕಷ್ಟಗಳನ್ನು ಯಾರೂ ಅರ್ಥ ಮಾಡ್ಕೊಳ್ಳೋರಿಲ್ಲ. ಈ ಹಿನ್ನೆಲೆಯಲ್ಲಿ ನಾನು ಒಂದು ಸತ್ಯವಾದ ಕಥೆಯನ್ನು ನಿಮಗೆ ಹೇಳ್ತಾ ಇದ್ದೇನೆ. ಇದು ಸತ್ಯವಾದ ಘಟನೆ, ಆದರೆ ವ್ಯಕ್ತಿ ಹೆಸರು, ಊರ ಹೆಸರು ಇಲ್ಲಿ ಬೇಡ, ವಿಷಯ ನಿಮಗೆ ತಿಳಿದ್ರೆ ಸಾಕು. ಒಂದು ಊರಲ್ಲಿ ಒಬ್ಬ ರೈತ ಇರ್ತಾನೆ. ಆತ ತುಂಬ ಪ್ರಾಮಾಣಿಕ ಶ್ರಮಜೀವಿ, ಪ್ರಗತಿಪರ ಕೃಷಿಕ ಅಂದ್ಕೊಂಡವನು. ಅವನ ದಿನದ ಬಹುತೇಕ ಸಮಯವನ್ನೆಲ್ಲ ಹೊಲದಲ್ಲೇ ಕಳೀತಾನೆ, ತೋಟದಲ್ಲಿ ಕಲಿತಾನೆ. ನಂತರ ಊರಲ್ಲಿ ಪರೋಪಕಾರಿಯಾಗಿ ಪ್ರತಿಯೊಂದು ವ್ಯವಹಾರದಲ್ಲೂ ತೊಡಗಿಕೊಂಡು ಮುಂಚೂಣಿಯಲ್ಲಿರ್ತಾನೆ. ಸಜ್ಜನ ಮನುಷ್ಯ. ಅಷ್ಟೇ ಅಲ್ಲ, ಇವನ ಇನ್ನೊಂದು ವೈಶಿಷ್ಟ್ಯತೆ ಅಂದರೆ ತಮ್ಮ ಮನೆಯ ಕೆಲಸಗಾರರನ್ನು ಮನೆಯ ಸದಸ್ಯರಂತೆ ನೋಡ್ಕೊಳ್ತಾನೆ. ಅವರಿಗೆ ಊಟ ತಿಂಡಿ ಇರಲಿ, ಅವರ ಹಣಕಾಸಿಂದ ಇರಲಿ, ಅವರ ಕುಟುಂಬದ ಯೋಗಕ್ಷೇಮ ಇರಲಿ, ಎಲ್ಲದರಲ್ಲೂ ಈ ರೈತ ತುಂಬ ಮುತುವರ್ಜಿಯಿಂದ ಕೆಲಸ ಮಾಡ್ತಾನೆ.
ವಿಚಿತ್ರ ಅಂದರೆ ಒಂದು 4-5 ವರ್ಷದಲ್ಲೇ ಅವನ ಮನೆ ಕೆಲಸಗಾರರು ಬೇರೆ ಬೇರೆ ಕಾರಣಕ್ಕೆ ಅನಾರೋಗ್ಯ, ಮರದಿಂದ ಬಿದ್ದು ಇತ್ಯಾದಿ ಸಂಕಷ್ಟದಲ್ಲಿದ್ದಾಗ ಅವರನ್ನೆಲ್ಲ ಉಪಚರಿಸಿ ಅವರ ಯೋಗಕ್ಷೇಮ ನೋಡಿಕೊಳ್ಳೋದಕ್ಕೆ 4-5 ಲಕ್ಷ ಖರ್ಚು ಮಾಡಿದಂಥ ರೈತ ಇವನು. ಅಂಥ ರೈತನ ಒಂದು ಸಂದಿಗ್ಧವಾದ ಕಥೆಯನ್ನು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಈಗ ಈತನಲ್ಲಿ ಕೆಲಸ ಮಾಡ್ತಿರುವಂತಹ ಒಬ್ಬ ಪ್ರಾಮಾಣಿಕ ಕೆಲಸಗಾರ ಒಂದು ದಿನ ಮರದಿಂದ ಬಿದ್ದು ತುಂಬ ಗಂಭೀರವಾದ ಸ್ಥಿತಿಗೆ ಒಳಗೊಂಡು ಬಿಡ್ತಾನೆ. ಈ ರೈತ ತನ್ನ ಕೆಲಸಗಾರನನ್ನು ಉಪಚರಿಸಲು ಉಳಿಸಿಕೊಳ್ಳಿಕ್ಕಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅವನನ್ನು ಬಚಾವ್ ಮಾಡ್ತಾನೆ. ನಂತರ ಆ ಕೆಲಸಗಾರನಿಗೆ ದೊಡ್ಡ ದೊಡ್ಡ ಕೆಲಸ ಮಾಡೋ ಸಾಮರ್ಥ್ಯ ಇರೋದಿಲ್ಲ. ಆದರೆ ಅವನನ್ನು ಇವರು ಕೈ ಬಿಡಲಿಲ್ಲ, ತಮ್ಮಲ್ಲೇ ಇಟ್ಕೊಂಡು ಸುಲಭವಾದ ಕೆಲಸಗಳನ್ನು ಕೊಡ್ತಾ ಬಂದರು. ಜೊತೆಗೆ ಇವರಿಗೆ ತೋಟದಲ್ಲಿ ಮಂಗಗಳ ಹಾವಳಿ ಜಾಸ್ತಿ ಆಗಿದ್ದಕ್ಕೆ ಮಂಗನ ಕಾವಲಿಗೆ ಒಬ್ಬರು ಬೇಕಾಗಿತ್ತು. ಹಾಗಾಗಿ ಈ ವ್ಯಕ್ತಿಯ ಕೈಯಲ್ಲಿ ಒಂದು ಏರ್ಗನ್ನನ್ನು ಕೊಟ್ಟು ಅವ್ರು ಬಿಡ್ತಿದ್ರು. ಆ ಏರ್ಗನ್ ಅಂದರೆ ಅದೇನು ಕೆಪಾಸಿಟಿ ಇದ್ದಿದ್ದಲ್ಲ, ಈ ಜಾತ್ರೆಯಲ್ಲಿ ಪುಗ್ಗಿಯೆಲ್ಲ ಹೊಡಿತಾರಲ್ಲ ಆ ರೀತಿ ಏರ್ಗನ್ನು. ಈ ವ್ಯಕ್ತಿ ಆ ಏರ್ಗನ್ನನ್ನು ಇಟ್ಕೊಂಡು ತೋಟದಲ್ಲಿ ಹೋದಾಗ ಮಂಗಗಳು ಇವನನ್ನು ನೋಡಿ ಓಡ್ ಹೋಗ್ತಿದ್ವು. ಇವನ ರೆಕಾರ್ಡ್ನಲ್ಲಿ ಒಂದೇ ಒಂದು ಮಂಗನ ಹೊಡಿಲಿಲ್ಲ, ಆದರೆ ಇವನು ನೋಡಿ ಮಂಗ ಓಡ್ ಹೋಗ್ತದೆ. ಅಂಥ ಒಂದು ಸಂದರ್ಭದಲ್ಲಿ ಒಂದು ಘಟನೆ ನಡೆದೋಯ್ತು. ಅದೇನೆಂದರೆ, ಈ ರೈತ ತಮ್ಮ ಮನೆಯ ಕೆಲಸಕ್ಕಾಗಿ ಒಂದು ಬಯಲು ಸೀಮೆಯ ದಂಪತಿಗಳನ್ನು ಇಟ್ಕೊಂಡಿದ್ದ. ಅವ್ರ ಕೆಲಸ ಕೇಳ್ತಾ ಬಂದಿದ್ದರು, ಇವರಿಗೂ ಅವಶ್ಯಕತೆ ಇತ್ತು, ಇಟ್ಕೊಂಡಿದ್ದ. ಆ ಕೂಲಿಕಾರ ದಂಪತಿಗಳಿಗೆ ಮೂವರು ಮಕ್ಕಳು, ಇಬ್ಬರು ಗಂಡು, ಒಂದು ಹೆಣ್ಣು ಮಗಳು. ಆ ಗಂಡು ಮಕ್ಕಳು ತುಂಬ ಚುರುಕಾಗಿದ್ದರು, ಸ್ವಲ್ಪ ಅತಿಯಾದ ಚುರುಕನೇ ಇತ್ತು. ಆದರೆ ಇವ್ರ ಜೊತೆಗೆ ಅನ್ಯೋನ್ಯವಾಗಿದ್ದರು. ಪ್ರತಿಯೊಂದು ಕೆಲಸದಲ್ಲೂ ಆ ಮಕ್ಕಳು ಇವ್ರ ಮನೆಗೆ ಬರ್ತಾ, ನಂತರ ಈ ರೈತ ಪೇಟೆಗೆ ಹೋದಾಗೆಲ್ಲ ಈ ಮಕ್ಕಳಿಗಾಗಿ ಸಿಹಿ ತಿನಿಸನ್ನು ತಂದು ಕೊಡ್ತಿದ್ದ. ಮನೆಯಲ್ಲಿ ರೊಟ್ಟಿ ದೋಸೆ ಮಾಡಿದರೆ ಅವ್ರನ್ನ ಕರುಣೆ ಉಪಚರಿಸ್ತಿದ್ದ. ಈ ರೀತಿ ಒಂದು ಸಂಬಂಧ ಇರುವಂಥ ಸಂದರ್ಭದಲ್ಲಿ ಈ ಕೆಟ್ಟ ಘಟನೆ ನಡೆದೋಯ್ತು. ಈ ಮಂಗನ ಕಾಯುವ ಕೆಲಸಗಾರ ಇದಾನಲ್ಲ, ಅವನು ತೋಟವನ್ನೆಲ್ಲ ಓಡಾಡಿಕೊಂಡು ಬಂದು ಈ ರೈತನ ಮನೆಯ ಹಿಂದೆ ನಿಂತ್ಕೊಂಡಿರ್ತಾನೆ. ಅವನಿಗೇನೋ ಮೆಸೇಜ್ ಬಂದಿರಬೇಕು, ಮೊಬೈಲನ್ನು ಅವನು ನೋಡ್ತಾ ಇರ್ತಾನೆ. ಆ ಕ್ಷಣದಲ್ಲಿ ಈ ಕೂಲಿಕಾರ ದಂಪತಿಗಳ ಮಕ್ಕಳಿದಾರಲ್ಲ ಮೂರು ಜನ, ಅವರು ಯಾವ ಮಾಯದಲ್ಲಿ ಬಂದರು ಅಂತ ಗೊತ್ತಾಗೋದಿಲ್ಲ, ಸಡನ್ನಾಗಿ ಬಂದ್ಬಿಡ್ತಾರೆ. ಅದರೊಳಗೆ ಆ ಕಿರಿಯ ಮಗ ಏನಿದ್ದಾನೆ ಅವನು ಹುಡುಗಾಟಿಕೆಗಾಗಿ ಈ ಕೆಲಸಗಾರನ್ನ ಒಂದು ಬಗಲಲ್ಲಿದ್ದಂಥ ಏರ್ಗನ್ನನ್ನು ಎಳಿತಾನೆ ಈಗ ಮೇಲೆ. ಅದೇ ಸಂದರ್ಭದಲ್ಲಿ ಹುಡುಗನ ಅಣ್ಣ ಮತ್ತೊಬ್ಬ ಹುಡುಗ ಇದ್ದಾನಲ್ಲ, ಅವನು ಎದುರಿಗೆ ಬರ್ತಾನೆ. ಈ ಎಳೆಯೋ ರಭಸದಲ್ಲಿ ಎಲ್ಲೋ ಆ ಟ್ರಿಗರ್ ಒತ್ತು ಹೋಗುತ್ತೆ. ಆ ಅಣ್ಣನಿಗೆ ಒಂದು ಕಲ್ಲು ತಾಗಿ ಅವನು ಸ್ಥಳದಲ್ಲೇ ಪ್ರಾಣ ಬಿಡ್ತಾನೆ.
ಇಮಿಡಿಯೇಟಾಗಿ ಆ ದಿವಸ ಈ ರೈತ ಮನೆಯಲ್ಲಿಲ್ಲ, ಅವನು ದೂರದ ತೋಟದಲ್ಲಿ ಕೆಲಸಕ್ಕೆ ಹೋಗಿದ್ದಾನೆ. ಅವನನ್ನು ಕರೆಸ್ತಾರೆ. ಅವನು ಬಂದು ನೋಡಿದವನೇ ಈ ಬಾಲಕನನ್ನು ತಗೊಂಡು ಹಾಸ್ಪಿಟ್ಲಿಗೆ ಹೋಗ್ತಾರೆ. ಆಸ್ಪತ್ರೆಯಲ್ಲಿ ಡಾಕ್ಟ್ರು ಆ ಮಗು ಮೃತಪಟ್ಟಿದ್ದನ್ನು ದೃಢೀಕರಿಸ್ತಾರೆ. ಅದು ಪೊಲೀಸರಿಗೆ ಹೋಗುತ್ತೆ ವಿಷಯ. ಸೀದಾ ಈ ರೈತನ ಮನೆಯ ಹತ್ರ ಪೊಲೀಸರು ಎಂಟ್ರಿ ಆಗುತ್ತೆ. ಆ ಪೊಲೀಸರು ಬರುವಷ್ಟರಲ್ಲಿ ಸ್ವಲ್ಪ ಜನ ಸೇರಿದ್ದಾರೆ ಅಲ್ಲಿ. ಆ ಪೊಲೀಸರು ಬಂದವರೇ ನೂರಾರು ಪ್ರಶ್ನೆಗಳನ್ನು ಮಾಡತೊಡಗಿದ್ರು. ಈ ರೈತನಿಗೂ ಕೂಡ ಈ ಯಾರ್ಗನ್ ಯಾರ್ದು, ಎಲ್ಲಿತ್ತು, ಎಲ್ಲಿಂದ ತಂದಿದ್ದೀರಿ ಇತ್ಯಾದಿ ಪ್ರಶ್ನೆಗಳನ್ನು ಕೇಳೋದು ನೋಡಿ ಈ ಕೂಲಿಕಾರ ದಂಪತಿಗಳಿಗೆ ಗಾಬರಿ ಆಗ್ತಾರೆ. ನಿಜಕ್ಕೂ ಅವರು ಪ್ರಾಮಾಣಿಕವಾಗಿ ಪೊಲೀಸರ ಹತ್ರ ಹೇಳ್ತಾರೆ, ಈ ನಮ್ಮ ಒಡೆಯರ್ದು ಅಥವಾ ನಮ್ಮ ಯಜಮಾನರದ್ದು ಏನೂ ತಪ್ಪಿಲ್ಲ, ಅವರು ತುಂಬ ಒಳ್ಳೆಯವರು, ತಮ್ಮನ್ನು ಮನೆ ಮನುಷ್ಯರಾಗೇ ನೋಡ್ಕೊಂಡಿದ್ದಾರೆ, ಅವ್ರದ್ದು ಏನೂ ತಪ್ಪಿಲ್ಲ, ಇದು ಆಕಸ್ಮಿಕವಾಗಿ ಆಗೋಗಿದೆ ಅಂತ ಅಳಲನ್ನು ತೋಡ್ಕೋತಾರೆ. ಆದರೂ ಕೂಡ ಪೊಲೀಸರು ತಮ್ಮ ಕರ್ತವ್ಯ ಎಂಬಂತೆ ಎಲ್ಲರನ್ನೂ ಸ್ಟೇಷನ್ನಿಗೆ ಕರೀತಾರೆ. ಇವರು ಸ್ಟೇಷನ್ನಿಗೆ ಹೋಗ್ತಾರೆ. ಸ್ಟೇಷನ್ನಿಗೆ ಹೋಗೋಷ್ಟರಲ್ಲಿ ಏನಾಗಿದೆ ಅಂದರೆ, ಈ ಕೂಲಿಕಾರ ದಂಪತಿಗಳು ಅದು ಯಾವುದೋ ಬಯಲುಸೀಮೆಯವರು, ಅಲ್ಲಿಗೆ ಮೆಸೇಜ್ ಮುಟ್ಟಿ ಅಲ್ಲಿದ 6-8 ಜನರು ಬಂದಿದ್ದಾರೆ. ಅವರು ಮತ್ತೆ ತಮ್ಮೂರಿನ MLA, MP ಹತ್ರ ಎಲ್ಲ ಇನ್ಫ್ಲೂಯೆನ್ಸ್ ಮಾಡಿಸ್ತಾ ಇದ್ದಾರೆ. ಅವರು ಬಂದು ಈ ಕೂಲಿಕಾರ ದಂಪತಿಗಳ ಜೊತೆಗೆ ಸೇರಿದ ಕ್ಷಣ ಈ ಕೂಲಿಕಾರಿ ದಂಪತಿಗಳ ಹೇಳಿಕೆಯೇ ಉಲ್ಟಾ ಆಗ್ಬಿಡ್ತದೆ. ಕೂಗ್ಲಿಕ್ಕೆ ಶುರು ಮಾಡ್ಬಿಡ್ತಾರೆ, ತನ್ನ ಮಗನನ್ನು ಇವರು ಕೊಲೆ ಮಾಡಿದ್ರು ಇತ್ಯಾದಿ ಇತ್ಯಾದಿ. ಈ ರೀತಿ ಜಡ್ಕಾಗ್ತಾ ಜಡ್ಕಾಗ್ತಾ ಹೋಗ್ತದೆ. ಪೊಲೀಸರಿಗೂ ಒಂದು ರೀತಿಯ ಸಂದಿಗ್ಧತೆ, ಏನು ಮಾಡಬೇಕು ಅಂತ. ಅವರಿಗೂ ಮೇಲಿಂದ ಫೋನ್ ಬರ್ತಾ ಇದೆ, ನೀವು ಬಡವರ ಮನೆ ಮಕ್ಕಳಾದರೆ ಯಾರು ರಕ್ಷಣೆ ಮಾಡೋರೇ ಇಲ್ವಾ ಅಂತ ಬಂದೂಕಿನಲ್ಲಿ ಹೊಡೆದು ಸಾಯಿಸಿದಾರಂತೆ, ನೀವ್ಯಾಕೆ ಸುಮ್ಮಗಿದ್ದೀರಿ ಇತ್ಯಾದಿ ಇತ್ಯಾದಿ. ಅಂತೂ FIR ಆಗ್ತದೆ. FIRಲ್ಲಿ ಆಕಸ್ಮಿಕ ಸಾವು ಅಂತ ಆಗಲ್ಲ, ಮರ್ಡರ್ ಅಂತಲೇ ಆಗುತ್ತೆ. ಅದರೊಳಗೆ ಆ ಮಂಗನ ಕಾಯುವ ವಿಧಾನಲ್ಲ, ಅವನು ಹೊಡೆದಿದ್ದಾನೆ. ನಂತರ ಅವನಿಗೆ ಬಂದೂಕನ್ನು ಒದಗಿಸಿದವರು ಈ ರೈತ ಅಂತ ಕೇಸ್ ಆಗ್ತದೆ. ಅವರು ಅರೆಸ್ಟ್ ಆಗ್ತಾರೆ. ಒಂದು ತಿಂಗಳ ಜೈಲಿನಲ್ಲಿದ್ದು ಜಾಮೀನು ಮೇಲೆ ಬಿಡುಗಡೆ ಮಾಡ್ಕೊಂಡು ಬರ್ತಾರೆ. ಇದು ಈ ರೈತನ ಪರಿಸ್ಥಿತಿ. ಈ ರೈತ ಎಷ್ಟು ಪ್ರಾಮಾಣಿಕ ಅಂದರೆ, ಈ ಅವಧಿಯೊಳಗೆ, ಈ ಹುಡುಗ ಸಾವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗೋ ಅವಧಿಯೊಳಗೆ ಇವನಿಗೆ ಸಾಕಷ್ಟು ಜನ ಸಲಹೆ ನೀಡ್ತಾರೆ, ನೀವು ತಲೆ ಮರೆಸ್ಕೊಬಿಡು, ನಿನ್ನನ್ನು ಜಾಮೀನು ಮೇಲೆ ಬಿಡಿಸ್ಕೊಬಿಡ್ಬೋದು, ನಂತರ ಆ್ಯಂಟಿಸಿಪೇಟ್ರಿ ಬೇಲ್ ತೊಗೊಂಡು ನೀವು ಹೋಗ್ಬಿಡು ಅಂದರೆ ಹೋಗಲ್ಲ. ಯಾಕಂದರೆ ಇದು ಪ್ರಾಮಾಣಿಕತೆ, ನಾನೇನೂ ಅನ್ಯಾಯ ಮಾಡಿಲ್ಲ, ನಾನು ಯಾಕೆ ಹೋಗಲಿ, ನಾ ಪ್ರಾಮಾಣಿಕನಾಗಿದ್ದೇನೆ ಅನ್ನೋದು ಇವೊಂದೊಂದು. ಇನ್ನೊಂದು, ನಾನು ಒಂದೊಮ್ಮೆ ಅಡಕ್ಕೊಂಡ್ರೆ ನಾನು ತಪ್ಪು ಮಾಡಿದ್ದಕ್ಕಾಗಿ ಅಡಗಿದ್ದೇನೆ ಅನ್ನೋದು ಪ್ರೂಫ್ ಆಗುತ್ತೆ. ನಂತರ ನನ್ನ ಹೆಸರು ಟಿವಿಲಿ ಪೇಪರ್ನಲ್ಲೆಲ್ಲ ಬರ್ತದೆ, ಪೊಲೀಸರು ಬಂದು ಅರೆಸ್ಟ್ ಮಾಡ್ಕೊತ ಹೋಗ್ತಾರೆ. ಹೀಗೆ ಒಬ್ಬ ಸಜ್ಜನ ಪ್ರಾಮಾಣಿಕ ಮನುಷ್ಯ ಯಾವ್ಯಾವ ನಮೂನಿ ಮಾನಸಿಕವಾಗಿ ಯೋಚನೆ ಮಾಡ್ಬೋದು ಅದನ್ನೆಲ್ಲ ಯೋಚನೆ ಮಾಡ್ದವನು. ಅವನಿಗೆ ಈ ಕಾನೂನು ಅಥವಾ ಈ ವ್ಯವಸ್ಥೆ ಯಾವುದೂ ಗೊತ್ತಿಲ್ಲ. ಈ ಕಾರಣಕ್ಕಾಗಿ ಅನ್ಯಾಯವಾಗಿ ಒಂದು ತಿಂಗಳ ಕಳ್ಕೊಂಡು ಬಂದರು. ಅವರು ಬಂದ ನಂತರ ನಾವು ಭೇಟಿಯಾಗಿ ಅವ್ರನ್ನ ಕೇಳಿದರೆ ಅವ್ರು ಏನೂ ಅಲ್ಲಿ ಕತೆ ಹೇಳೋಲ್ಲ. ತನ್ನ ಬದುಕಿನಲ್ಲಿ ಸಾಕಷ್ಟು ಪುರಾಣ ಕತೆಗಳನ್ನೆಲ್ಲ ಓದಿದ್ದೆ, ಸ್ವರ್ಗ ನರಕ ಅಂತ ಕೇಳಿದ್ದೆ, ಮನುಷ್ಯ ಸತ್ತ ಮೇಲೆ ನರಕಕ್ಕೆ ಹೋಗ್ತಾನಂತ ಕೇಳಿದ್ದೆ, ನಾನು ನರಕ ದರ್ಶನ ಮಾಡ್ಕೊಂಡು ಬಂದೆ ಅಂತ ಹೇಳ್ತಾರೆ. ನಾ ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಈ ರೈತರಿಗೆ ರಕ್ಷಣೆ ಏನು? ಈ ಘಟನೆಯಲ್ಲೇ ನೋಡಿ, ಇದು ತಪ್ಪೇನಿದೆ, ಯಾರು ತಪ್ಪಿದೆ ಇಲ್ಲಿ? ಆಕಸ್ಮಿಕವಾಗಿ ಆದಂಥದ್ದು, ಜೊತೆಗೆ ಕಾನೂನಾತ್ಮಕವಾಗಿಯೂ ಕೂಡ ಇದಕ್ಕೆ ನೆಲೆ ಇಲ್ಲ. ಯಾಕಂದರೆ ಅದೊಂದು ಏರ್ಗನ್ನು, ಅದೇನು ಲೈಸೆನ್ಸ್ ತೊಗೊಂಡು ಬಂದಂತಹ ಬಂದೂಕಲ್ಲ. ಆ ಏರ್ಗನ್ ಅದನ್ನು ಮಂಗನ್ನೇ ಹೊಡೆದರೂ ಸಾಯೋದಿಲ್ಲ. ಅದು ಆ ದಿವಸದ ದುರದೃಷ್ಟಕ್ಕೆ ಈ ರೀತಿ ಆಗೋಯ್ತು. ಇಂಥ ಪರಿಸ್ಥಿತಿಯನ್ನು ಎದುರಿಸುವಂತಹ ಒಂದು ಸಂದರ್ಭ ಆ ರೈತನ ಜೀವನದಲ್ಲಿ ಬಂತು. ಇದು ಅವರೊಬ್ಬರದ್ದೇ ಕತೆ ಅಲ್ಲ. ನಿತ್ಯ ಈ ದೇಶದಲ್ಲಿ ಲಕ್ಷಾಂತರ ಜನ ಈ ರೀತಿಯ ಪರಿಸ್ಥಿತಿಯನ್ನು ಎದುರಿಸ್ಕೊಳ್ತಾನೆ ಬರ್ತಾ ಇದ್ದಾರೆ. ಹಾಗಾದರೆ ಇದಕ್ಕೆ ಪರಿಹಾರ ಇಲ್ವಾ? ಪರಿಹಾರ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಸ್ವತಂತ್ರ ಬಂದು ಕಳೆದ 78 ವರ್ಷ ಆದರೂ ಈ ರೀತಿ ನಡೀತಾನೇ ಇದೆ. ಇಲ್ಲಿ ಯಾರದ್ದು ತಪ್ಪು ಯಾರದ್ದು ಸರಿ ಅಂತ ಹುಡುಕುವ ಒಂದು ಅಥವಾ ವಿಶ್ಲೇಷಣೆ ಮಾಡುವ ಒಂದು ಸಂದರ್ಭನೇ ಕ್ರಿಯೇಟ್ ಆಗೋದಿಲ್ಲ. ಯಾಕಂದರೆ ಆ್ಯಸ್ ಯೂಸ್ವಲ್ ಎಲ್ಲ ಕಡೆ ನಡೀತಾ ಇದೆ ಅನ್ನುವಂಥದ್ದು. ಹಾಗಾಗಿ ಇಂಥ ಒಂದು ಈ ರೈತರಿಗೆ ಸಂಬಂಧಪಟ್ಟಂತೆ ಇವರು ಜಮೀನು ಮಾಡಬೇಕು, ಬೆಳೆ ಬೆಳಿಬೇಕು, ಆಹಾರ ಬೆಳೆಗಳನ್ನು ಬೆಳಿಬೇಕು, ಇಡೀ ದೇಶಕ್ಕೆ ಸರಬರಾಜು ಮಾಡಬೇಕು. ಉಳಿದವರು ಇವರು ಬೆಳೆದ ಆಹಾರ ಧಾನ್ಯಗಳನ್ನು ತಿಂದು ಬದುಕಬೇಕು ಅನ್ನುವಂಥ ಸಂದರ್ಭದಲ್ಲಿ ಈ ಬೆಳೆಯುವ ರೈತನ ಪರಿಸ್ಥಿತಿ ಹೀಗಾದರೆ ಯಾರಿಗೆ ಆಸಕ್ತಿ ಬರ್ತದೆ? ಇವತ್ತು ಹೇಳ್ತಾರೆ ಯಾರೂ ಕೃಷಿ ಮಾಡೋರೇ ಇಲ್ಲ, ಕೃಷಿ ಬಗ್ಗೆ ಆಸಕ್ತಿನೇ ಇಲ್ಲ, ಎಲ್ಲ ದುಡ್ಡು ಮಾಡ್ತಾರೆ, ಹಳ್ಳಿಗಳನ್ನೆಲ್ಲ ಬಿಟ್ಟು ಹೋದರು, ಹಳ್ಳಿಗಳೆಲ್ಲ ವೃದ್ಧಾಶ್ರಮ ಅದು ಆಯಿತು ಅಂತ. ಆದರೆ ವಾಸ್ತವ ಇದು. ಇಂಥ ವಾಸ್ತವವನ್ನು ನೋಡಿದ ಯುವ ತಲೆಮಾರಿನವರು ಯಾರಾದರೂ ಆಸಕ್ತಿಯಿಂದ ಇರಲಿಕ್ಕೆ ಸಾಧ್ಯ ಇದೆಯಾ? ಖಂಡಿತ ಇಲ್ಲ. ಹಾಗಾಗಿ ಈ ಕುರಿತಾಗಿ ತುಂಬ ಸಂವೇದನಾಶೀಲವಾಗಿ ನಮ್ಮ ವ್ಯವಸ್ಥೆ, ಆಡಳಿತ ವ್ಯವಸ್ಥೆ ಯೋಚನೆ ಮಾಡಬೇಕಾಗ್ತದೆ. ಅದಿಲ್ಲದೆ ಇದ್ದರೆ ಈ ದೇಶದಲ್ಲಿ ಯಾರೂ ಕೃಷಿ ಮಾಡಲಿಕ್ಕೆ ಆಸಕ್ತಿಯನ್ನೇ ತಗೊಳ್ಳೋದಿಲ್ಲ. ಇದು ನಿಮಗಿಷ್ಟ ಆಗಿದ್ದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.